ನಿಮ್ಮ ವೃದ್ಧಾಪ್ಯ ಸುಖಮಯವಾಗಿರುತ್ತದೆಯೇ ಅಥವಾ ಸಂಘರ್ಷಪೂರ್ಣವಾಗಿರುತ್ತದೆ? ನಿಮ್ಮ ರಾಶಿಯು ಸತ್ಯವನ್ನು ಹೇಳುತ್ತದೆ. ಪ್ರಿಯ ಸ್ನೇಹಿತರೆ, ನೀವು ಎಂದಾದರೂ ಒಂಟಿಯಾಗಿ ಕುಳಿತು ಈ ಬಗ್ಗೆ ಯೋಚಿಸಿದ್ದೀರಾ? ಜೀವನದ ಸಂಜೆಯ ಸಮಯದಲ್ಲಿ ಕೂದಲು ಬಿಳಿಯಾದಾಗ, ಕೈಗಳು ನಡುಗುವಾಗ ನಿಮ್ಮೊಂದಿಗೆ ಯಾರಿರುತ್ತಾರೆ? ಆ ಸಮಯದಲ್ಲಿ ಜೀವನ ಮುಗುಳ್ನಗುತ್ತದೆಯೇ? ಕಣ್ಣುಗಳಲ್ಲಿ ಆನಂದದ ಕಾಂತಿಯೇ ಅಥವಾ ಕಣ್ಣೀರಿನ ನಿಶ್ಶಬ್ದತೆಯೇ ಇರುತ್ತದೆ? ಜ್ಯೋತಿಷಶಾಸ್ತ್ರ ಹೇಳುತ್ತದೆ, ಪ್ರತಿಯೊಬ್ಬ ಮನುಷ್ಯನ ಭವಿಷ್ಯ ಅವನ ರಾಶಿಯಲ್ಲಿ ಬರೆಯಲ್ಪಟ್ಟಿರುತ್ತದೆ ಮತ್ತು ಆ ಭವಿಷ್ಯದ ಒಂದು ಝಲಕ್ ಇಂದು ನಾವು ನಿಮಗೆ ನೀಡುತ್ತಿದ್ದೇವೆ. ನಿಮ್ಮ ವೃದ್ಧಾಪ್ಯ ಹೇಗಿರುತ್ತದೆ ಎಂದು. ನಿಮ್ಮ ಜೀವನದ ಕೊನೆಯ ಹಾದಿಯಲ್ಲಿ ಸುಖದ ಸೂರ್ಯನು ಅರಳುತ್ತಾನೆಯೇ ಅಥವಾ ದುಃಖಗಳ ಕತ್ತಲೆಯ ನೆರಳು ಇರುತ್ತದೆಯೇ? ಸ್ತ್ರೀಯೇ ಆಗಲಿ ಪುರುಷನೇ ಆಗಲಿ, ಪ್ರತಿಯೊಬ್ಬರನ್ನೂ ಈ ಪ್ರಶ್ನೆ ಒಮ್ಮೆಯಾದರೂ ಒಳಗಿನಿಂದ ಕದಲಿಸಿದೆ. ಏಕೆಂದರೆ ಯೌವನದಲ್ಲಿ ದೇಹ ಸಾಥ ನೀಡುತ್ತದೆ, ಆದರೆ ವೃದ್ಧಾಪ್ಯದಲ್ಲಿ ಮನಸ್ಸು ಒಂಟಿಯಾದರೆ ಜೀವನ ತುಂಬಾ ಭಾರವಾಗಿ ಹೋಗುತ್ತದೆ. ಸ್ನೇಹಿತರೆ, ಇಂದು ಈ ಗಹನ ಮತ್ತು ರಹಸ್ಯಮಯ ವಿಡಿಯೋದಲ್ಲಿ ನಾವು ನಿಮಗೆ ಹೇಳುತ್ತೇವೆ, ನಿಮ್ಮ ರಾಶಿಯ ಪ್ರಕಾರ ವೃದ್ಧಾಪ್ಯದಲ್ಲಿ ಯಾವ ಸುಖಗಳು ನಿಮ್ಮನ್ನು ಕಾಯುತ್ತಿವೆ ಮತ್ತು ಯಾವ ಸಂಕಟದಿಂದ ಎಚ್ಚರಿಕೆಯಿಂದ ಇಡಬೇಕು. ಮತ್ತು ಹೌದು, ನೀವು ಸಮಯಕ್ಕೆ ಈ ಸಂಕೇತಗಳನ್ನು ಅರ್ಥಮಾಡಿಕೊಂಡರೆ ನೀವು ಈಗಲೇ ನಿಮ್ಮ ಜೀವನದ ದಾರವನ್ನು ಬಲಪಡಿಸಬಹುದು, ಕಷ್ಟಗಳನ್ನು ತಪ್ಪಿಸಬಹುದು ಮತ್ತು ಭಾಗ್ಯದ ಬಾಗಿಲುಗಳನ್ನು ತೆರೆಯಬಹುದು. ಆದ್ದರಿಂದ ಈ ದಿವ್ಯ ಯಾತ್ರೆಯಲ್ಲಿ ನಮ್ಮೊಂದಿಗೆ ಕೊನೆಯವರೆಗೂ ಇರಿ, ಏಕೆಂದರೆ ನಿಮ್ಮ ರಾಶಿಯ ಮುಂದಿನ ರಹಸ್ಯ ನಿಮ್ಮ ಕಣ್ಣುಗಳನ್ನು ತೆರೆಯಬಹುದು. ಆದರೆ ಅದಕ್ಕಿಂತ ಮೊದಲು ನೀವು ಸಹ ಶನಿದೇವರ ಕೃಪೆ ಯಾವಾಗಲೂ ನಿಮ್ಮ ಮೇಲೆ ಇರಲಿ ಎಂದು ಬಯಸಿದರೆ ಈ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್‌ನಲ್ಲಿ ಶ್ರದ್ಧೆಯಿಂದ ಬರೆಯಿರಿ, ಜೈ ಶನಿದೇವ, ಜೈ ಶನಿ ಮಹಾರಾಜ. ವಿಡಿಯೋಗೆ ಒಂದು ಸದ್ಭಾವನೆಯಂತೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಿಯಜನರೊಂದಿಗೆ ಖಂಡಿತ ಹಂಚಿಕೊಳ್ಳಿ, ಏಕೆಂದರೆ ಈ ಜ್ಞಾನ ನಿಮ್ಮದಷ್ಟೇ ಅಲ್ಲ, ಬೇರೊಬ್ಬರ ಜೀವನವನ್ನು ಸಂಹಾರ ಮಾಡಬಹುದು. ಆದ್ದರಿಂದ ಬನ್ನಿ ಈಗ ತಿಳಿಯೋಣ, ನಿಮ್ಮ ರಾಶಿ ನಿಮ್ಮ ಬರುವ ವೃದ್ಧಾಪ್ಯದ ಬಗ್ಗೆ ಏನು ಹೇಳುತ್ತದೆ. ಒಂದು. ಮೇಷರಾಶಿ. ಪ್ರಿಯ ಮೇಷರಾಶಿಯ ಜಾತಕರೇ, ನಿಮ್ಮ ಜೀವನ ಯಾವಾಗಲೂ ಶಕ್ತಿ ಮತ್ತು ಉತ್ಸಾಹದಿಂದ ತುಂಬಿರುತ್ತದೆ. ಯೌವನದಲ್ಲಿ ನೀವು ಎಷ್ಟು ವೇಗವಾಗಿ ಓಡುತ್ತೀರೋ, ಎಷ್ಟು ಉತ್ಕಟತೆಯಿಂದ ಪ್ರತಿ ಕೆಲಸವನ್ನು ಹಿಡಿಯುತ್ತೀರೋ, ಆ ಚಂಚಲತೆ ನಿಮ್ಮ ಮನಸ್ಸಿನಲ್ಲಿ ಜೀವನ ಪೂರ್ತಿ ಉಳಿಯುತ್ತದೆ. ಆದರೆ ಈಗ ಪ್ರಶ್ನೆ ಏಳುತ್ತದೆ, ಈ ಜೀವನ ನಿಧಾನವಾಗಿ ಸಂಜೆಯ ಕಡೆಗೆ ಹೋಗುತ್ತಿದ್ದಾಗ ಏನಾಗುತ್ತದೆ? ಜ್ಯೋತಿಷ್ಯ ಹೇಳುತ್ತದೆ, ಮೇಷರಾಶಿಯವರ ವೃದ್ಧಾಪ್ಯ ಅತ್ಯಧಿಕ ಸುಖಮಯವಾಗಿರುವುದಿಲ್ಲ ಮತ್ತು ಸಂಪೂರ್ಣ ದುಃಖಮಯವೂ ಅಲ್ಲ. ಇದು ಜೀವನದ ಒಂದು ಮಧ್ಯಮ ಮಾರ್ಗವಾಗಿರುತ್ತದೆ. ಅಲ್ಲಿ ಕೆಲವೊಮ್ಮೆ ಮನಸ್ಸಿನಲ್ಲಿ ಸಂತೋಷವಿರುತ್ತದೆ, ಕೆಲವೊಮ್ಮೆ ಸ್ವಲ್ಪ ಖಿನ್ನತೆ. ಹೌದು, ನಿಮಗೆ ದೊಡ್ಡ ಸವಾಲು ನಿಮ್ಮ ಚಂಚಲ ಮನಸ್ಸನ್ನು ಸ್ಥಿರಗೊಳಿಸುವುದು. ಏಕೆಂದರೆ ವಯಸ್ಸು ಹೆಚ್ಚಾಗುತ್ತಿದ್ದಂತೆ ದೇಹ ಸ್ವಲ್ಪ ಆಯಾಸಗೊಳ್ಳುತ್ತದೆ, ಆದರೆ ಮನಸ್ಸು ಓಡುತ್ತಲೇ ಇರುತ್ತದೆ, ಕೆಲವೊಮ್ಮೆ ಹಳೆಯ ನೆನಪುಗಳ ಕಡೆಗೆ, ಕೆಲವೊಮ್ಮೆ ಅಪೂರ್ಣ ಆಸೆಗಳ ಕಡೆಗೆ. ಆದ್ದರಿಂದ ನೀವು ವೃದ್ಧಾಪ್ಯದಲ್ಲಿ ಸಮತೋಲನವುಳ್ಳವರಾಗಿರಬೇಕೆಂದರೆ ಈಗಲೇ ಧ್ಯಾನ ಮತ್ತು ಸಂಯಮದ ಅಭ್ಯಾಸ ಆರಂಭಿಸಿ.
ನಿಮ್ಮ ಮನಸ್ಸನ್ನು ಶಾಂತಿಯ ಕಡೆಗೆ ಕೊಂಡು ಹೋಗಿ. ಅಷ್ಟೇ ಆಗ ಜೀವನದ ಈ ಕೊನೆಯ ಯಾತ್ರೆಯು ಒಂದು ಸುಂದರ ಅನುಭವವಾಗಬಹುದು. ನೆನಪಿಡಿ, ನಿಮ್ಮ ಒಳಗೆ ಶಕ್ತಿಯ ಕೊರತೆಯಿಲ್ಲ, ಕೇವಲ ಅದನ್ನು ಸರಿಯಾದ ದಿಕ್ಕಿನಲ್ಲಿ ಹಾಕಬೇಕು. ಆದ್ದರಿಂದ ಮೇಷರಾಶಿಯವರೇ, ನಿಮ್ಮ ವೃದ್ಧಾಪ್ಯವನ್ನು ಸಮತೋಲಿತ ಮತ್ತು ಸುಖಮಯವಾಗಿಸಬೇಕೆಂದರೆ ಸಮಯಕ್ಕೆ ದೈಹಿಕವಲ್ಲ, ಮಾನಸಿಕ ಸಾಧನೆ ಆರಂಭಿಸಿ. ಏಕೆಂದರೆ ಇದೇ ಆ ಕೀಲಿ ಜೀವನದ ಕೊನೆಯ ಅಧ್ಯಾಯವನ್ನು ಸುಂದರಗೊಳಿಸಬಲ್ಲದು. ಎರಡು, ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹೇಳುತ್ತೇವೆ, ವೃಷಭ ರಾಶಿಯವರು ತಮ್ಮ ವೃದ್ಧಾಪ್ಯದಲ್ಲಿ ಹೆಚ್ಚು ಸುಖೀ ಜೀವನ ನಡೆಸುತ್ತಾರೆ. ಸ್ನೇಹಿತರೆ, ಇಲ್ಲಿ ಸುಖ ಎಂದರೆ ಜೀವನದಲ್ಲಿ ಸಂತುಷ್ಟಿ ಮತ್ತು ಮನಸ್ಸಿನ ಶಾಂತಿಯಿಂದ. ವೃಷಭ ರಾಶಿಯವರಿಗೆ ಮುಂದೆ ಹೋಗಿ ಜೀವನದಲ್ಲಿ ಎಷ್ಟೇ ಐಶ್ವರ್ಯ, ಸೌಕರ್ಯಗಳು ಸಿಗದಿದ್ದರೂ ಈ ಜಾತಕರ ವೃದ್ಧಾವಸ್ಥೆ ತುಂಬಾ ಸುಖಿಯಾಗಿ ಕಳೆಯುತ್ತದೆ. ವೃಷಭ ರಾಶಿಯವರ ಮನಸ್ಸು ಚಂಚಲವಾಗಿರುವುದಿಲ್ಲ, ಬದಲಾಗಿ ಇವರ ಸ್ವಭಾವ ಗಂಭೀರವಾಗಿರುತ್ತದೆ. ಅಂದರೆ ವೃಷಭ ರಾಶಿಯವರಿಗೆ ಧ್ಯಾನ ಮತ್ತು ಮನಸ್ಸನ್ನು ಒಗ್ಗಿಸುವಲ್ಲಿ ಯಾವುದೇ ತೊಂದರೆ ಬರುವುದಿಲ್ಲ. ಕೇವಲ ಆ ಸಮಯದಲ್ಲಿ ಇವರ ಮನಸ್ಸು ಶಾಂತವಾಗಿರಲಿ ಮತ್ತು ಇವರ ಮನಸ್ಸನ್ನು ನಿಯಂತ್ರಿಸಲು ಯಾವಾಗಲೂ ಬಿಳಿ ಬಣ್ಣ ಮತ್ತು ನೀಲಿ ಬಣ್ಣವನ್ನು ಬಳಸಬೇಕು. ಮತ್ತು ವೃಷಭ ರಾಶಿಯವರಿಗೆ ಹೇಳುತ್ತೇವೆ, ನೀವು ಹೆಚ್ಚು ತಾಮಸಿಕ ಆಹಾರವನ್ನು ಮಾಡಬಾರದು ಅಥವಾ ಮೆಣಸಿನಕಾಯಿ ಮಸಾಲೆಯ ಆಹಾರವನ್ನು ತಿನ್ನುವುದನ್ನು ಯಾವಾಗಲೂ ತಪ್ಪಿಸಬೇಕು. ನೀವು ಯಾವಾಗಲೂ ಸರಳ ಮತ್ತು ಸಾದಾ ಆಹಾರ ಮಾಡಬೇಕು, ಹೆಚ್ಚು ಕರಿದ ಆಹಾರದಿಂದಲೂ ದೂರಿರಬೇಕು. ಏಕೆಂದರೆ ಸ್ನೇಹಿತರೆ, ಸರಳ ಮತ್ತು ಸಿಂಪಲ್ ಆಹಾರದಿಂದ ನಿಮ್ಮ ಆರೋಗ್ಯವೂ ಚೆನ್ನಾಗಿರುತ್ತದೆ ಮತ್ತು ರೋಗದ ಯಾವುದೇ ಸಾಧ್ಯತೆಯೂ ಇರುವುದಿಲ್ಲ. ನಾಲ್ಕು, ಮಿಥುನ ರಾಶಿ. ಮಿಥುನ ರಾಶಿಯ ಜಾತಕರಿಗೆ ತಮ್ಮ ವೃದ್ಧಾಪ್ಯದಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದ ತೊಂದರೆಗಳಿಂದಾಗಿ ವೃದ್ಧಾಪ್ಯದಲ್ಲಿ ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಪ್ರಿಯ ಮಿಥುನ ರಾಶಿಯವರೇ, ಕೆಟ್ಟ ಆರೋಗ್ಯದಿಂದಾಗಿ ನಿಮಗೆ ವೃದ್ಧಾಪ್ಯದಲ್ಲಿ ತೊಂದರೆಗಳು ಬರಬಹುದು. ಆದ್ದರಿಂದ ಸ್ನೇಹಿತರೆ, ನೀವು ಈಗಲೇ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇರಿ ಮತ್ತು ನಿಮ್ಮ ಆರೋಗ್ಯದ ಗಮನ ಈಗಲೇ ಇಟ್ಟುಕೊಳ್ಳಿ. ಮಿಥುನ ರಾಶಿಯವರ ಮನಸ್ಸು ತುಂಬಾ ಬೇಗ ಶಾಂತವಾಗುತ್ತದೆ. ಆದರೆ ಕೆಲವೊಮ್ಮೆ ಕೆಲವು ಅನುಮಾನಗಳು ಬಂದು ನಿಮ್ಮ ಮನಸ್ಸು ಬೇಗ ಕೋಪಗೊಳ್ಳುತ್ತದೆ. ನಿಮ್ಮ ಮನಸ್ಸಿನ ಅನುಮಾನವನ್ನು ದೂರ ಮಾಡಲು ಆಕಾಶ ಬಣ್ಣ ಮತ್ತು ರಾಣಿ ಬಣ್ಣವನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಹೆಚ್ಚು ಬಳಸಬೇಕು. ಜೊತೆಗೆ ನಿಯಮಿತವಾಗಿ ನೀವು ಸೌಂಫನ ಬಳಸುವುದು ನಿಮಗೆ ಲಾಭದಾಯಕ. ಸೌಂಫ್ ಬಳಸುವುದರಿಂದ ನಿಮಗೆ ಆರೋಗ್ಯಕ್ಕೆ ಸಂಬಂಧಿಸಿದ ತೊಂದರೆಯಲ್ಲಿ ತುಂಬಾ ಲಾಭವಾಗುತ್ತದೆ. ನಾಲ್ಕು, ಕರ್ಕರಾಶಿ. ಕರ್ಕರಾಶಿಯ ಜಾತಕರಿಗೆ ತಮ್ಮ ವೃದ್ಧಾಪ್ಯದಲ್ಲಿ ಸ್ವಲ್ಪ ಸುಖ ಇರಬಹುದು. ಈ ಜಾತಕರಿಗೆ ವೃದ್ಧಾಪ್ಯದಲ್ಲಿ ಯಾವುದೇ ವಿಷಯದ ಒತ್ತಡ ಅಥವಾ ಯಾವುದೇ ತೊಂದರೆ ಇರುವುದಿಲ್ಲ. ಕರ್ಕರಾಶಿಯವರು ತಮ್ಮ ವೃದ್ಧಾಪ್ಯದಲ್ಲಿ ತುಂಬಾ ಆರಾಮದಾಯಕ ಜೀವನ ನಡೆಸುತ್ತಾರೆ ಮತ್ತು ತಮ್ಮ ವೃದ್ಧಾಪ್ಯದಲ್ಲಿ ತುಂಬಾ ಸುಖದಿಂದ ತಮ್ಮ ಜೀವನವನ್ನು ಜೀವಿಸುತ್ತಾರೆ. ಭಕ್ತಿಯ ಬಗ್ಗೆ ಮಾತನಾಡಿದರೆ, ಅಂದರೆ ಆಧ್ಯಾತ್ಮಿಕತೆಯ ಬಗ್ಗೆ ಮಾತನಾಡಿದರೆ, ನಿಮ್ಮ ಮನಸ್ಸು ತಕ್ಷಣ ಶಾಂತವಾಗುತ್ತದೆ. ನೀವು ಒಬ್ಬ ಧಾರ್ಮಿಕ ಪ್ರವೃತ್ತಿಯ ವ್ಯಕ್ತಿ. ಮನಸ್ಸನ್ನು ಶಾಂತಗೊಳಿಸಲು ನೀವು ಕೇಸರಿ ಬಣ್ಣವನ್ನು ಬಳಸಬೇಕು. ಜೊತೆಗೆ ನಿಮಗೆ ಹೇಳುತ್ತೇವೆ, ದಿನನಿತ್ಯ ನೀವು ಹಾಲು ಸೇವನೆ ಮಾಡುವುದು ನಿಮಗೆ ಲಾಭದಾಯಕ. ಹಾಲು ಸೇವನೆಯಿಂದ ನಿಮಗೆ ಶಕ್ತಿ ಮತ್ತು ಉತ್ತಮ ಆರೋಗ್ಯ ಸಿಗುತ್ತದೆ. ಇದರ ಜೊತೆಗೆ ನಿಮ್ಮ ಮೂಳೆಗಳು ತುಂಬಾ ಬಲವಾಗಿರುತ್ತವೆ. ಐದು, ಸಿಂಹರಾಶಿ.
ಪ್ರಿಯ ಸಿಂಹರಾಶಿಯ ತೇಜಸ್ವಿ ಆತ್ಮಗಳೇ, ನೀವು ಜೀವನಪೂರ್ತಿ ಗರ್ವ, ನಾಯಕತ್ವ ಮತ್ತು ಆತ್ಮಬಲದಿಂದ ತುಂಬಿರುವಂತೆಯೇ ಆ ತೇಜಸ್ಸಿನ ಒಂದು ಭಿನ್ನ ಪರೀಕ್ಷೆ ವೃದ್ಧಾಪ್ಯದಲ್ಲಿ ನಡೆಯಲಿದೆ. ಜ್ಯೋತಿಷ್ಯ ಸಂಕೇತ ಹೇಳುತ್ತದೆ, ನಿಮ್ಮ ವೃದ್ಧಾಪ್ಯದಲ್ಲಿ ಒಂದು ಸಣ್ಣ ಮೋಡ ಕವಿಯಬಹುದು. ಈ ಮೋಡ ರಿಲೇಶನ್ಶಿಪ್ಗಳ ಗೊಂದಲಗಳದ್ದು, ಮನೆ, ಕುಟುಂಬದ ಮೌನ ದೂರಗಳದ್ದು. ಕೆಲವೊಮ್ಮೆ ಯಾರಿಗಾಗಿ ನೀವು ಎಲ್ಲವನ್ನೂ ಮಾಡಿದರೋ ಅವರಿಂದ ಸ್ವಲ್ಪ ದೂರ, ಸ್ವಲ್ಪ ತಪ್ಪು ತಿಳುವಳಿಕೆ ಮತ್ತು ಅಲ್ಲಿಂದ ಮನಸ್ಸಿನ ಅಶಾಂತಿ ಆರಂಭವಾಗಬಹುದು. ನಿಮ್ಮ ಹೃದಯ ಶಾಂತವಾಗಿರಲು ಬಯಸುತ್ತದೆ, ಆದರೆ ಮಿದುಳು ಚಿಂತೆ ಮಾಡುತ್ತದೆ. ಏಕೆ ಈ ದೂರ, ಏಕೆ ಈ ಸಂವಾದ ರಾಹಿತ್ಯ? ಆದರೆ ಹೇ ಸಿಂಹರಾಶಿಯ ಸಾಹಸಿ ಜನರೇ, ನಿಮ್ಮ ಬಳಿ ಆ ಸೂರ್ಯನ ಆಶೀರ್ವಾದವಿದೆ, ಅದು ಎಂದಿಗೂ ಅಸ್ತಮಿಯಾಗುವುದಿಲ್ಲ. ಆದ್ದರಿಂದ ಉಪಾಯ ಕೇಳಿ, ಸರಳ, ಆದರೆ ಅತ್ಯಂತ ಪ್ರಭಾವಶಾಲಿ. ಪ್ರತಿ ಬೆಳಗ್ಗೆ ಸೂರ್ಯದೇವರಿಗೆ ತಾಮ್ರದ ಲೋಟದಲ್ಲಿ ನೀರು ಅರ್ಪಿಸಿ. ಅದರಲ್ಲಿ ಸ್ವಲ್ಪ ಕೆಂಪು ಚಂದನ, ಕೆಲವು ಅಕ್ಷತೆ ಹಾಕಿ ಮತ್ತು ಒಂದು ತುಳಸಿ ಎಲೆ ಹಾಕಿ. ಸೂರ್ಯನ ಕಿರಣಗಳು ಆ ನೀರಿನೊಂದಿಗೆ ಡಿಕ್ಕಿ ಹೊಡೆಯುತ್ತಿದ್ದಂತೆ ನಿಮ್ಮ ಮನಸ್ಸಿನ ಅಶಾಂತಿಯೂ ಕರಗಲಾರಂಭಿಸುತ್ತದೆ. ಇದರ ಜೊತೆಗೆ ಹೊಳೆಯುವ ಹಸಿರು ಬಣ್ಣವನ್ನು ನಿಮ್ಮ ಜೀವನದಲ್ಲಿ ಸ್ಥಾನ ನೀಡಿ. ಬಟ್ಟೆಗಳಲ್ಲಿ, ಮನೆಯ ಪರದೆಗಳಲ್ಲಿ ಅಥವಾ ಧ್ಯಾನ ಮತ್ತು ಸಾಧನೆಯ ಚಾದರಲ್ಲಿ. ಈ ಬಣ್ಣ ನಿಮ್ಮ ಒಳಗಿನ ಉಸಿರುಗಟ್ಟಿಕೆಯನ್ನು ಹಸಿರಿನಲ್ಲಿ ಬದಲಾಯಿಸುತ್ತದೆ ಮತ್ತು ನಂತರ ರಿಲೇಶನ್ಶಿಪ್ಗಳ ಆ ಗೋಡೆಗಳು ಸಹ ಸ್ವತಃ ಕರಗಲಾರಂಭಿಸುತ್ತವೆ. ಆದ್ದರಿಂದ ಹೇ ಸಿಂಹರಾಶಿಯ ಆತ್ಮಬಲದಿಂದ ತುಂಬಿದ ಸ್ನೇಹಿತರೆ, ನಿಮ್ಮ ವೃದ್ಧಾಪ್ಯವನ್ನು ಒಬ್ಬ ತಪಸ್ವಿಯಂತೆ ಸುಂದರ ಮತ್ತು ಶಾಂತಿಪೂರ್ಣವಾಗಿಸಿ. ಅಲ್ಲಿಗೆ ಬಿಡಿಯುವ ರಿಲೇಶನ್ಶಿಪ್ಗಳ ಗೊಂದಲಗಳಲ್ಲಿ ಕಳೆದುಕೊಳ್ಳಬೇಡಿ. ಆರು ಕನ್ಯಾರಾಶಿ. ಕನ್ಯಾರಾಶಿಯ ಜಾತಕರು ತಮ್ಮ ವೃದ್ಧಾಪ್ಯದ ಸಮಯದಲ್ಲಿ ತುಂಬಾ ಆರಾಮದ ಜೀವನ ನಡೆಸುತ್ತಾರೆ. ಈ ರಾಶಿಯ ಜಾತಕರು ದೊಡ್ಡ ಆರಾಮ ಮತ್ತು ಶಾಂತಿಯೊಂದಿಗೆ ತಮ್ಮ ವೃದ್ಧಾಪ್ಯವನ್ನು ಜೀವಿಸುತ್ತಾರೆ. ನಿಮಗೆ ಹೇಳುತ್ತೇವೆ, ನಿಮ್ಮ ವೃದ್ಧಾಪ್ಯ ಬಂದ ನಂತರವೂ ನೀವು ನಿಮ್ಮ ಜೀವನವನ್ನು ತುಂಬಾ ಶಾನದಾರ್ ರೀತಿಯಲ್ಲಿ ಮಜಾ ಮಾಡಬಹುದು ಮತ್ತು ನೀವು ಆದ್ದರಿಂದ ತುಂಬಾ ಸುಖದೊಂದಿಗೆ ನಿಮ್ಮ ವೃದ್ಧಾಪ್ಯ ಹೋಗುತ್ತದೆ. ಈ ರಾಶಿಯವರ ಮನಸ್ಸು ತುಂಬಾ ಬೇಗ ಶಾಂತವಾಗುತ್ತದೆ. ಪ್ರಿಯ ಕನ್ಯಾ ರಾಶಿಯವರೇ, ಧನದ ಬಗ್ಗೆ ಮಾತನಾಡಿದರೆ ಅಲ್ಲಿಯವರ ಮನಸ್ಸು ತುಂಬಾ ಹೆಚ್ಚು ತೊಡಗುತ್ತದೆ. ಪ್ರಿಯ ಕನ್ಯಾರಾಶಿಯವರೇ, ನಿಮಗೆ ಹೇಳುತ್ತೇವೆ, ಧ್ಯಾನ ಮತ್ತು ಮನಸ್ಸನ್ನು ಒಗ್ಗಿಸಲು ನೀವು ನಿಯಮಿತ ನೀಲಿ ಬಣ್ಣವನ್ನು ಬಳಸಬೇಕು. ಇದರೊಂದಿಗೆ ಕನ್ಯಾರಾಶಿಯವರಿಗೆ ಯಾವುದೇ ಅತ್ತರವನ್ನು ಬಳಸಬೇಕು. ನೀವು ಇದೆಲ್ಲ ಮಾಡಿದರೆ ನಿಮ್ಮ ಶುಕ್ರ ಸಕ್ರಿಯವಾಗುತ್ತದೆ ಮತ್ತು ನಿಮ್ಮ ಜೀವನ ತುಂಬಾ ಉತ್ತಮವಾಗುತ್ತದೆ. ಏಳು ತುಲಾರಾಶಿ. ತುಲಾರಾಶಿಯವರಿಗೆ ವೃದ್ಧಾಪ್ಯದಲ್ಲಿ ಧನಕ್ಕೆ ಸಂಬಂಧಿಸಿದ ಸಮಸ್ಯೆ ಬರಬಹುದು. ಆದ್ದರಿಂದ ನೀವು ಈಗಲೇ ವೃದ್ಧಾಪ್ಯಕ್ಕಾಗಿ ಧನವನ್ನು ಉಳಿಸಲು ಆರಂಭಿಸಬೇಕು. ನೀವು ಈಗಲೇ ಸೇವಿಂಗ್ ಮಾಡಲು ಆರಂಭಿಸಬೇಕು. ನೀವು ನಿಮ್ಮ ಸಾಯುವ ಈ ಧನ ಮತ್ತು ಆಸ್ತಿಯನ್ನು ಯಾರಿಗೂ ಕೊಡಬೇಡಿ. ಹೀಗೆ ಮಾಡುವುದರಿಂದ ನಿಮಗೆ ವೃದ್ಧಾಪ್ಯದಲ್ಲಿ ಹೆಚ್ಚು ತೊಂದರೆ ಆಗುವುದಿಲ್ಲ. ಇದರೊಂದಿಗೆ ನೀವು ನಿಮ್ಮ ಆಸ್ತಿಯನ್ನು ಯಾವಾಗಲೂ ಯಾರಿಗೂ ಕೊಡಬೇಡಿ, ನಿಮ್ಮ ಕೈಕಾಲುಗಳು ಕೆಲಸ ಮಾಡುತ್ತಿರುವವರಿಗೆ. ನೀವು ದೀರ್ಘಜೀವನ ನಡೆಸಲು ದಿನನಿತ್ಯ ವ್ಯಾಯಾಮ ಮಾಡುವ ಅಗತ್ಯವಿದೆ. ಇದರೊಂದಿಗೆ ನೀವು ಹೆಚ್ಚು ಹೆಚ್ಚು ಪಿಂಕ್ ಬಣ್ಣ ಮತ್ತು ಹಗುರ ನೀಲಿ ಬಣ್ಣವನ್ನು ಬಳಸಬೇಕು. ಎಂಟು ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯ ಜನರಿಗೆ ತಮ್ಮ ಅಂತಿಮ ಸಮಯದಲ್ಲಿ ಕೆಲವೊಮ್ಮೆ ಸಂತೋಷ, ಕೆಲವೊಮ್ಮೆ ದುಃಖ ಎಂಬ ಅನುಭವವಾಗುತ್ತದೆ. ಅಂದರೆ ನೀವು ಸುಖಿ ಜೀವನ ಮತ್ತು ದುಃಖಿ ಜೀವನ ಎರಡೂ ಜೀವಿಸುತ್ತೀರಿ. ಆದರೆ ನಿಮಗೆ ಹೇಳುತ್ತೇವೆ, ಇವರ ದುಃಖಿ ಜೀವನ ಸ್ವಲ್ಪ ಕಡಿಮೆ ಇರುತ್ತದೆ ಮತ್ತು ಸುಖಿ ಜೀವನ ಹೆಚ್ಚಾಗಿರುತ್ತದೆ. ಈ ರಾಶಿಯ ಜಾತಕರ ಮನಸ್ಸು ತುಂಬಾ ಬೇಗ ಶಾಂತವಾಗುತ್ತದೆ. ಆದರೆ ಇವರು ಬೇರೊಬ್ಬರ ದುಃಖದಿಂದ ತುಂಬಾ ಬೇಗ ತೊಂದರೆಗೊಳಗಾಗುತ್ತಾರೆ. ಇದೇ ಕಾರಣದಿಂದ ಇವರ ಮನಸ್ಸು ಶಾಂತವಾಗಿರುವುದಿಲ್ಲ. ಇವರ ಮನಸ್ಸನ್ನು ಶಾಂತಗೊಳಿಸಲು ಇವರು ಕೆಂಪು ಬಣ್ಣವನ್ನು ಬಳಸಬೇಕು. ಇದಲ್ಲದೆ ನೀವು ಹೆಚ್ಚು ಹೆಚ್ಚು ಬೀಟ್ರೋಟ್ ಬಳಸಬೇಕು. ಒಂಬತ್ತು ಧನುರಾಶಿ. ಧನುರಾಶಿಯ ಜಾತಕರೇ, ನೀವು ನಿಮ್ಮ ವೃದ್ಧಾಪ್ಯದಲ್ಲಿ ನಿಮ್ಮ ಕುಟುಂಬದೊಂದಿಗೆಯೇ ಇರುತ್ತೀರಿ. ನಿಮ್ಮ ಕುಟುಂಬದವರು ನಿಮ್ಮ ತುಂಬಾ ಕಾಳಜಿ ವಹಿಸುತ್ತಾರೆ. ಆದ್ದರಿಂದ ನೀವು ನಿಮ್ಮ ದುಃಖಗಳನ್ನು ಬೇಗ ಮರೆಯುತ್ತೀರಿ. ಧನುರಾಶಿಯ ಜಾತಕರು ಅತ್ಯಂತ ಅದೃಷ್ಟವಂತರು. ನೀವು ವೃದ್ಧಾಪ್ಯದಲ್ಲಿ ತುಂಬಾ ಸಂತೋಷದಿಂದ ಇರುತ್ತೀರಿ ಮತ್ತು ನಿಮ್ಮ ಕುಟುಂಬ ನಿಮ್ಮ ಸೇವೆಯನ್ನು ಸಂಪೂರ್ಣ ಮಾಡುತ್ತದೆ. ನಿಮ್ಮ ಮನಸ್ಸು ಸ್ವಲ್ಪ ಚಂಚಲವಾಗಿರುತ್ತದೆ. ಇದನ್ನು ನಿಯಂತ್ರಿಸಲು ನೀವು ಹಳದಿ ಬಣ್ಣವನ್ನು ಬಳಸಬಹುದು. ನಿಮಗೆ ಹೇಳುತ್ತೇವೆ, ನಿಮಗೆ ಬಾಳೆಹಣ್ಣು ಸೇವನೆ ತುಂಬಾ ಲಾಭದಾಯಕ. ಇದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗುತ್ತದೆ. ಹತ್ತು ಮಕರ ರಾಶಿ. ಮಕರ ರಾಶಿಯವರ ವೃದ್ಧಾಪ್ಯ ತುಂಬಾ ವಿಶೇಷವಾಗಿರುತ್ತದೆ. ನಿಮಗೆ ಹೇಳುತ್ತೇವೆ, ನೀವು ಯೌವನಾವಸ್ಥೆಯಲ್ಲಿ ಯಾವ ರೀತಿ ಜೀವನ ನಡೆಸುತ್ತಿದ್ದೀರೋ ಅದೇ ರೀತಿ ನಿಮ್ಮ ವೃದ್ಧಾವಸ್ಥೆಯಲ್ಲಿ ಜೀವಿಸುತ್ತೀರಿ. ನೀವು ನಿಮ್ಮ ವೃದ್ಧಾಪ್ಯದಲ್ಲಿಯೂ ನಿಮ್ಮ ಪ್ರಕಾರ ಕೆಲಸ ಮಾಡುತ್ತೀರಿ ಮತ್ತು ಮನೆಯ ಜನರು ನಿಮ್ಮ ಸಂಪೂರ್ಣ ಗೌರವ ಮಾಡುತ್ತಾರೆ. ನೀವು ನಿಮ್ಮ ವೃದ್ಧಾಪ್ಯದಲ್ಲಿ ಅತ್ಯಂತ ಅದೃಷ್ಟವಂತರೆಂದು ಸಾಬೀತಾಗುತ್ತೀರಿ. ಇದಲ್ಲದೆ ನಿಮ್ಮ ಧ್ಯಾನ ಬೇಗ ಆಗುವುದಿಲ್ಲ. ಮನಸ್ಸನ್ನು ಶಾಂತಗೊಳಿಸಲು ನೀವು ಹಸಿರು ಬಣ್ಣವನ್ನು ಬಳಸಿ. ಇದರೊಂದಿಗೆ ನೀವು ಒಂದು ಎರಡು ಗುಲಾಬಿ ಜಾಮೂನ್ ತಿನ್ನಬೇಕು. ಹನ್ನೊಂದು ಕುಂಭರಾಶಿ. ಪ್ರಿಯ ಕುಂಭರಾಶಿಯವರೇ, ನಿಮ್ಮ ವೃದ್ಧಾಪ್ಯ ನಿಮ್ಮ ಜೀವನದಲ್ಲಿ ಸ್ವಲ್ಪ ಗೊಂದಲದಿಂದ ಕೂಡಿರುತ್ತದೆ. ಕೆಲವು ಕ್ಷಣಗಳಲ್ಲಿ ನಿಮ್ಮ ಜೀವನದಲ್ಲಿ ಸಂತೋಷ ಬರುತ್ತದೆ, ಆದರೆ ಕೆಲವು ಕ್ಷಣಗಳಲ್ಲಿ ದುಃಖವೂ ಬರಬಹುದು. ನಿಮ್ಮ ವೃದ್ಧಾಪ್ಯದಲ್ಲಿ ನೀವು ಸೇವಿಂಗ್ ಮಾಡಬೇಕು. ಇದರಿಂದ ನೀವು ನಿಮ್ಮ ಪ್ರಕಾರ ನಿಮ್ಮ ವೃದ್ಧಾಪ್ಯವನ್ನು ಚೆನ್ನಾಗಿ ಜೀವಿಸಬಹುದು. ನಿಮ್ಮ ಬಗ್ಗೆ ಮಾತನಾಡಿದರೆ ನಿಮ್ಮ ಮಿದುಳು ತುಂಬಾ ಚುರುಕಾಗಿರುತ್ತದೆ ಮತ್ತು ನೀವು ನಿಮ್ಮ ಕೆಲಸವನ್ನು ತುಂಬಾ ಸುಲಭವಾಗಿ ಪೂರೈಸುತ್ತೀರಿ. ಆದರೆ ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಸೂಕ್ತ. ಇದು ನಿಮಗೆ ಹಾನಿ ಉಂಟು ಮಾಡಬಹುದು. ಇದಲ್ಲದೆ ನೀವು ಯಾವುದೇ ಮಾದಕ ದ್ರವ್ಯಗಳ ಸೇವನೆ ಮಾಡಬಾರದು. ಇದಲ್ಲದೆ ನೀವು ಗಾಯತ್ರಿ ಮಂತ್ರದ ಜಪ ಮಾಡಬೇಕು. ಇದರಿಂದ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ಹನ್ನೆರಡು ಮೀನರಾಶಿ. ಹೇ ಮೀನರಾಶಿಯ ಕೋಮಲ ಮತ್ತು ಕರುಣಾಮಯ ಆತ್ಮಗಳೇ, ನಿಮ್ಮ ಸ್ವಭಾವ ಎಷ್ಟು ಆಳವಾಗಿರುತ್ತದೆಯೋ ಅಷ್ಟೇ ಆಳ ಮತ್ತು ಬಲ ಇರುತ್ತದೆ ನಿಮ್ಮ ಭಾಗ್ಯ. ಜ್ಯೋತಿಷ್ಯ ಹೇಳುತ್ತದೆ, ನಿಮ್ಮ ವೃದ್ಧಾಪ್ಯದಲ್ಲಿ ಧನಕ್ಕೆ ಸಂಬಂಧಿಸಿದ ಯಾವುದೇ ಕೊರತೆ ಇರುವುದಿಲ್ಲ. ಯಾರಿಗೂ ಕೈ ಚಾಚಬೇಕಾಗುವುದಿಲ್ಲ ಮತ್ತು ಜೀವನಕ್ಕೆ ಸಂಬಂಧಿಸಿದ ಯಾವುದೇ ಆರ್ಥಿಕ ಚಿಂತೆ ಕಾಡುವುದಿಲ್ಲ. ನೀವು ಮಾಡಿದ ಉಳಿತಾಯ, ಸರಳತೆ ಮತ್ತು ಸಂಯಮದಿಂದ ಜೀವಿಸಿದ ಜೀವನವೇ ನಿಮ್ಮ ಜೀವನದ ಸಂಜೆ ಬೆಳಕಿನಲ್ಲಿ ಧನ ಸುರಕ್ಷತೆಯ ಕವಚವಾಗಿ ಮುಂದೆ ಬರುತ್ತದೆ. ಮತ್ತು ಸುಖದ ಸಂಗತಿ ಏನೆಂದರೆ, ಮನೆಯ ಚಿಕ್ಕ ಸದಸ್ಯರು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಅಥವಾ ಸಂಬಂಧಿಕರು ನಿಮ್ಮೊಂದಿಗೆ ಹೀಗೆ ನಿಲ್ಲುತ್ತಾರೆಂದು ಮರದ ನೆರಳಿನಲ್ಲಿ ತಂಪಾದ ಗಾಳಿ.
ಆದರೆ ನೆನಪುಡಿ, ನಿಮ್ಮೊಳಗೆ ಒಂದು ಆಧ್ಯಾತ್ಮಿಕ ಶಕ್ತಿ ಇದೆ, ಒಂದು ಸಹಜತೆ ಇದ್ದು ನಿಮಗೇ ಗೊತ್ತಿಲ್ಲ ಎಷ್ಟು ಮೌಲ್ಯವಾದದ್ದು. ಇದೇ ನಿಮ್ಮ ದೊಡ್ಡ ಬಂಡವಾಳ. ಆದರೆ ಒಂದು ಎಚ್ಚರಿಕೆಯೂ ಇದೆ. ನಿಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧವಾಗಿಡಲು ತಾಮಸಿಕ ಆಹಾರದಿಂದ ದೂರಿಡಿ. ಎಣ್ಣೆ, ಮಸಾಲೆ, ಹೆಚ್ಚು ಬಿಸಿ ಅಥವಾ ಉತ್ತೇಜಕ ವಸ್ತುಗಳು, ಇವು ನಿಮ್ಮ ಶಕ್ತಿಯನ್ನು ಕೆಳಗೆ ಎಳೆಯುತ್ತವೆ. ಸರಳ ಸಾತ್ವಿಕ ಆಹಾರ ಅಳವಡಿಸಿಕೊಳ್ಳಿ. ಹಣ್ಣುಗಳು, ಹಸಿರು ತರಕಾರಿಗಳು ಮತ್ತು ಹಗುರ ಆಹಾರದಲ್ಲೇ ನಿಮ್ಮ ಶಕ್ತಿ ಅಡಗಿದೆ. ಮತ್ತು ನೀವು ಪ್ರತಿದಿನ ಸ್ವಲ್ಪ ಸಮಯ ಧ್ಯಾನ ಮತ್ತು ಭಜನೆಯಲ್ಲಿ ಕಳೆದರೆ ಕೇವಲ ವೃದ್ಧಾಪ್ಯ ಶಾಂತಿಪೂರ್ಣವಾಗುವುದಿಲ್ಲ, ಬದಲಾಗಿ ಆತ್ಮವೂ ಆನಂದದಿಂದ ತುಂಬುತ್ತದೆ. ಪ್ರಿಯ ಸ್ನೇಹಿತರೆ, ಪ್ರತಿ ರಾಶಿಯ ವೃದ್ಧಾಪ್ಯ ತನ್ನಷ್ಟಕ್ಕೆ ಒಂದು ರಹಸ್ಯ. ಎಲ್ಲಿಯೋ ಸುಖದ ನರಳಿದೆ, ಎಲ್ಲಿಯೋ ಆತ್ಮಚಿಂತನೆಯ ಅಗತ್ಯ. ಆದರೆ ಯಾರು ಸಮಯಕ್ಕೆ ಜ್ಯೋತಿಷ್ಯದ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ಕೇವಲ ತಮ್ಮ ಭವಿಷ್ಯವನ್ನು ಸಂವಾರಿಸುವುದಿಲ್ಲ, ಬದಲಾಗಿ ತಮ್ಮ ಜೀವನದ ಸಂಜೆ ಬೆಳಕನ್ನು ಒಂದು ಸುಂದರ ಶಾಂತಿಯಿಂದ ತುಂಬಿದ ಯೋಗ ಮತ್ತು ಭಕ್ತಿಯ ಮಾರ್ಗದಲ್ಲಿ ಬದಲಾಯಿಸಬಹುದು. ಆದ್ದರಿಂದ ಈ ವಿಡಿಯೋದಿಂದ ನಿಮಗೆ ಜ್ಞಾನ, ಸಾಂತ್ವನ ಅಥವಾ ಪ್ರೇರಣೆ ಸಿಕ್ಕಿದರೆ ಈ ಬೆಳಕನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬ ಜನರಿಗೆ ಖಂಡಿತ ತಲುಪಿಸಿ. ಕಮೆಂಟ್ ಬಾಕ್ಸ್ನಲ್ಲಿ ಶ್ರದ್ಧೆಯಿಂದ ಬರೆಯಿರಿ, ಜೈ ಶನಿದೇವ, ಜೈ ಶನಿ ಮಹಾರಾಜ. ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಯಾಕೆಂದರೆ ಮುಂದಿನ ವಿಡಿಯೋಗಳಲ್ಲಿ ನಾವು ತರುತ್ತೇವೆ ರಾಶಿಗಳಿಗೆ ಸಂಬಂಧಿಸಿದ ಇನ್ನೂ ಹೆಚ್ಚು ಗಹನ ರಹಸ್ಯ, ಧ್ಯಾನ ಮತ್ತು ಸಾಧನೆಯ ದಿವ್ಯ ಉಪಾಯಗಳು ಮತ್ತು ಭವಿಷ್ಯವನ್ನು ಬದಲಾಯಿಸುವ ಆಧ್ಯಾತ್ಮಿಕ ಶಕ್ತಿಗಳು. ನಿಮ್ಮ ವೃದ್ಧಾಪ್ಯ ಹೇಗಿರುತ್ತದೆ ಎಂದು ಭಾಗ್ಯ ಹೇಳುತ್ತದೆ, ಆದರೆ ಅದನ್ನು ಸುಂದರಗೊಳಿಸುವುದು ನಿಮ್ಮ ಸಂಕಲ್ಪ ನಿರ್ಧರಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ, ಒಂದು ಹೊಸ ರಾಶಿ, ಒಂದು ಹೊಸ ರಹಸ್ಯದಿಂದ ತುಂಬಿದ ಕಥೆಯೊಂದಿಗೆ. ಹರ ಹರ ಮಹದೇವ, ಜೈ ಶನಿದೇವ. ನಿಮ್ಮ ದಿನ ಮಂಗಳಮಯವಾಗಿರಲಿ.